ನಮಸ್ಕಾರ, Vishwa Bharathi ನ್ಯೂಸ್ಗೆ ಸ್ವಾಗತ. ನಾನು ಸುರೇಶ್ ಬಾಬು. ನೀವು ಈ ವಿಡಿಯೋನ ತಪ್ಪದೇ ನೋಡಿ. ಹೌದು, ಪ್ರತಿದಿನ ಪ್ರತಿ ಕ್ಷಣ ನ್ಯೂಸ್ ಚಾನಲಲ್ಲಿ ಕೆಲಸ ಮಾಡುವಂಥ ರಿಪೋರ್ಟ್ರು, ಕ್ಯಾಮ್ರಾಮೆನ್ನು, ಟೆಕ್ನಿಷಿಯನ್ಸು, ಸಿಬ್ಬಂದಿ, OB ವ್ಯಾನಲ್ಲಿ ಕೆಲಸ ಮಾಡುವಂಥವ್ರು, ಫೀಲ್ಡಲ್ಲಿ ಕೆಲಸ ಮಾಡುವಂಥವ್ರು ಮುಖ್ಯವಾಗಿ ಏನೆಲ್ಲ ಸಂಕಷ್ಟಗಳನ್ನ ಎದುರಿಸ್ತಾರೆ, ಫೇಸ್ ಮಾಡ್ತಾರೆ ಅನ್ನೋದಕ್ಕೆ ಈ ವಿಡಿಯೋನೇ ಸಾಕ್ಷಿ. ಪುಣ್ಯಾತ್ಮನೋ ಪಾಪಾತ್ಮನೋ ಒಬ್ಬ ಆಸಾಮಿ ಮಾಡಬಾರದ ತಪ್ಪಿಗೆ ಶಿಕ್ಷೆ ಅನುಭವಿಸಿ ಆತನನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕು ಅಂತೇಳಿ ಕರ್ಕೊಂಡು ಹೋಗೋ ಸಂದರ್ಭದಲ್ಲಿ ನಮ್ಮಲ್ಲೇ ಮೊದಲು ನಾವೇ ಎಕ್ಸ್ಕ್ಲೂಸಿವ್, ನಾವೇ ತೋರಿಸ್ತಾ ಇರೋದು ಅನ್ನೋ ಧಾವಂತಕ್ಕೆ ಬಿದ್ದು ರಿಪೋರ್ಟರ್ಸ್ ಆಗಲಿ ಕ್ಯಾಮ್ರಾಮನ್ ಆಗಲಿ ಎಷ್ಟೆಲ್ಲ ರಿಸ್ಕ್ನ ಪ್ರತಿದಿನ ಪ್ರತಿ ಕ್ಷಣ ಫೇಸ್ ಮಾಡ್ತಾರೆ, ಏನೆಲ್ಲ ತೊಂದರೆ ಅನುಭವಿಸ್ತಾರೆ ಮತ್ತು ಆ ತೊಂದರೆಗಳಲ್ಲಿ ಒಂದು ಕ್ಷಣ ಯಾಮಾರಿದ್ರೂ ಪ್ರಾಣ ಪಕ್ಷಿ ಆರಿ ಹೋಗುತ್ತೆ. ಆದರೂ ಕೊಡ್ತಕ್ಕಂಥ ಕೆಲಸನ ನಾವು ಎಷ್ಟು ಜವಾಬ್ದಾರಿಯಿಂದ ಮಾಡ್ತೀವಿ, ರಿಪೋರ್ಟರ್ಗಳು ಎಷ್ಟು ರಿಸ್ಕಲ್ಲಿ ಇರ್ತಾರೆ, ಕ್ಯಾಮ್ರಾಮನ್ಗಳು ಎಷ್ಟು ತೊಂದರೆನ ಫೇಸ್ ಮಾಡ್ತಾರೆ ಅನ್ನೋದಕ್ಕೆ ಈ ವಿಡಿಯೋ ಸಾಕ್ಷಿ ಆಗಿದೆ. ಒಂದು ಕ್ಷಣ ಏನಾದರೂ ಜೋರಾಗಿ ಆ ತಲೆ, ಕ್ಯಾಮ್ರಾಮನ್ನ ತಲೆ ಆ ಏನು ಮುಂದೆ ಹೋಗ್ತಕ್ಕಂಥ ವೆಹಿಕಲ್ ಹೊಡೆದಿದ್ರೂ ಕಷ್ಟ ಆಗ್ತಾ ಇತ್ತು. ಆತ ಕ್ಷಣದಲ್ಲೇ ಜಾರಿ ಬಿದ್ದಾಗ ಪಕ್ಕದಲ್ಲೇ ಬರ್ತಾ ಇರ್ತಕ್ಕಂಥ BMTC bus ಆಗ್ಬೋದು ಅಥವಾ ವೆಹಿಕಲ್ ಜೀಪ್ ಆಗ್ಬೋದು, ಆತನ ತಲೆ ಮೇಲೆ ಹರಿದಿದ್ರೆ ಆತನ ಕುಟುಂಬದ ಗತಿ ಏನು? ಏನೆಲ್ಲ ಸಂಕಷ್ಟ ತೊಂದರೆ ಇದ್ರೂ ಒಳ್ಳೆ ನ್ಯೂಸ್ ಕೊಡಬೇಕು, ನಮ್ಮಲ್ಲೇ ಚೆನ್ನಾಗಿ ಸುದ್ದಿ ಕೊಡಬೇಕು ಅನ್ನೋ ಧಾವಂತಕ್ಕೆ ಈ ರೀತಿಯ ಅನಾಹುತಗಳು ನಡೀತಾನೆ ಇದೆ, ಮುಂದೆಲೂ ನಡೆಯುತ್ತವೆ. ಈ ನಿಟ್ಟಿನಲ್ಲಿ ಸಂಬಂಧಪಟ್ಟ ನ್ಯೂಸ್ ಚಾನೆಲ್ನವರು, ಸಿಬ್ಬಂದಿ ಎಚ್ಚೆತ್ಕೊಳ್ಬೇಕಿದೆ.